ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸರ್ ಬನ್ನಿ ಸರ್, ಹೂ ಪರ್ಚೇಸ್ ಮಾಡೋಣ, ಹೂವೆಲ್ಲ ಹೇಗೆ ಏನು ಅಂತ. ಸರ್ ಇಲ್ಲಿ ನೋಡಿ ಸರ್, ಪ್ಲಾಟ್ಲಿಕ್ ಹೂವು, ಪ್ಲಾಟ್ಲಿಕ್
ಏಯ್, ಅದು ಪ್ಲಾಸ್ಟಿಕ್ ಹೂವಲ್ಲ, ಆರ್ಕಿಡ್, ಒರಿಜಿನಲ್ ಆರ್ಕಿಡ್ ಹೂವು ಅಂತ.
ಮತ್ತೆ ಒರಿಜಿನಲ್ ಹೂವನಾ?
ಅದ್ರ ರೇಟ್ ಎಷ್ಟು ಗೊತ್ತಾ
ಅಣ್ಣ? ಎಷ್ಟಣ್ಣ ಇದಕ್ಕೆ ರೇಟು?
1,500.
ಸರ್ 1,500.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
1,500 ಅಂತೆ ಸರ್.
ಅವರು ಮಾಮೂಲಿ ಹಬ್ಬ ಹರಿದಿನ ಇರ್ತದಲ್ಲ, ಆಗ ಅದಕ್ಕೆ ಒಂದು 500 ರೂಪಾಯಿ 600 ರೂಪಾಯಿ.
ಹಾ ಹೌದಾ ಸರ್?
ಹೌದು ಸರ್, 600 ರೂಪಾಯಿ.
ಎಷ್ಟಿರುತ್ತೆ ನಾರ್ಮಲ್ ದಿನಗಳಲ್ಲಿ? 500 600.
ಈಗ 1,500 ಆಗುತ್ತೆ
ಸರ್. ಏನ್ ಸರ್ ಇದು, ಹಬ್ಬದಲ್ಲಿ 1,500, ನಾರ್ಮಲ್ ಅಲ್ಲಿ 500 ರೂಪಾಯಿ 600.
ಈಗ 2000 ರೂಪಾಯಿ ಬರುತ್ತಲ್ಲ ನಿನಗೆ.
ಅದ್ರಲ್ಲಿ ಬರೀ ಹೂವಿನ ಹಾರ
ಒಂದು ಹೂವಿನ ಹಾರ ತಗೊಂಡು ಅಲ್ಲಿ ಫ್ರೂಟ್ಸ್ ತಗೊಂಡು ಹೋಗಿ ಪೂಜೆ ಮಾಡುವ.
ಏನಂತ್ಯ ಬಿಡಿ ಸರ್, ಫುಲ್ ವರ್ಕೌಟ್. ಅಲ್ಲ ಸರ್, ಇದೆಲ್ಲ ಇಲ್ಲೇ ಬೆಳೆಯುವಂತ ಹೂವಾ?
ಏ ಪ್ಲಾಸ್ಟಿಕ್ ಅಲ್ಲ ಅದು, ಮಲ್ಲೇಶ್ವರಂ ಅಲ್ಲಿ ಎಲ್ಲ ಒರಿಜಿನಲ್ ಹೂವು, ಎಲ್ಲ 1000 1500.
ಓ ಸರಿ, ಹೂವೆಲ್ಲ ನೋಡ್ತಾ ನಂಗೊಂದು ಹಾಡು ನೆನಪಾಗ್ತಿದೆ ಸರ್.
ಯಾವುದು?
ಹೂವು ಚಲುವೆಲ್ಲ ತಂದೆಂದಿತು, ಹೆಣ್ಣು ಹೂವ ಮುಡಿದು ಚಲುವೇ ನಾನೆಂದಿತು. ಹೇಗಿದೆ ಸರ್ ಹಾಡು?
ಅವ್ರಿಗೆ ಬಸ್ ಫ್ರೀ ಮಾಡಿದೆ, 2000 ರೂಪಾಯಿ ಬರ್ತಾ ಇದೆ, ಅದಕ್ಕೆ ಬಹಳ ಖುಷಿ ಆಗ್ಬಿಟ್ಟೈತೆ
ಹೌದು ಸರ್. ಆದ್ರೂ 2000 ರೂಪಾಯಿ ಏನ್ ಬಂದಿಲ್ಲ, ಸುಮ್ಮನೆ ಸರ್.
ಏಯ್ ಹೊಡೀರಿ ಕಪಾಲ್ಕೆ.
ಸರ್ ಇವಾಗ ನಿಮ್ ಮಿಸ್ಸಸ್ಗೆ 2000 ರೂಪಾಯಿ ಸಿಗ್ತಾ ಇದೆ, ಬಸ್ಸಲ್ಲೆಲ್ಲ ಫ್ರೀ ಹೋಗ್ತಾ ಇದ್ದಾರೆ. ನಿಮಗೆ ಆ ಥರ ಏನಾದರೂ ಆಫರ್ಗಳು ಬೇಕು ಅಂತ ಅನಿಸ್ತಾ ಇದೆಯಾ ಸರ್?
ಅನ್ನಿಸ್ತಿದೆ, ಎಲ್ಲರಿಗೂ ಅನ್ನಿಸ್ತಿದೆ ಗಂಡು ಮಕ್ಕಳಿಗೆ.
ಅವ್ರಿಗೆ ಏನ್ ಅನಿಸ್ತಿದೆ ಅಂತ ನಾನು ಹೇಳ.
ಏನ್ ಬೇಕು ಸರ್? ಅವ್ರು ಅದನ್ನ ಎಷ್ಟು ನೊಂದ್ಕೊಂಡು ಹೇಳ್ತಿದ್ದಾರೆ ನೋಡಿ ಸರ್. ನಿಮಗೆ ಏನ್ ಅನಿಸ್ತಿದೆ ಹೇಳಿ?
ನಮಗೆ ಹೆಣ್ಮಕ್ಳಿಗೆ ಕೊಟ್ಟಂಗೆ ನಮಗೂ ಆಫರ್ ಕೊಡಬೇಕಾಗಿತ್ತು.
ಏನ್ ಆಫರ್ ಕೊಡ್ಬೇಕಾಗಿತ್ತು?
ಗೌರ್ಮೆಂಟು ಬಸ್ ಫ್ರೀ ಮಾಡಬೇಕು.
ಇವಾಗ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತಿದ್ದಾರೆ,
ಏ
ನಮಗಾದರೂ 1,000 ರೂಪಾಯಿ ಕೊಡಬೇಕಾಯ್ತಲ್ವಾ?
ನಿಮಗೆ ಎಷ್ಟು ಬೇಕು
ನಮಗೂ 1,000 ರೂಪಾಯಿ ಕೊಡಬೇಕಾಯ್ತಲ್ಲ.
ಅವರು ಓಹೋ, ಹೆಣ್ಮಕ್ಳು ಕೊಟ್ರೆ ಮನೆ ರೇಷನ್ ತಗೊಂಬರ್ತಾರೆ, ಗಂಡು ಮಕ್ಳು ಕೊಟ್ರೆ ಪಾಪ ಇವರೆಲ್ಲ ಬೇರೆಯವ್ರು 2000 ರೂಪಾಯಿ ಕೊಟ್ರೆ
ಹಾ ಹಾ
ಇದು ಆಕ್ಚುಲಿ ಚೆನ್ನಾಗಿ.
ಒಳಗೆ ಸೇರಿದರೆ ಗುಂಡು, ಹುಡುಗ ಆಗುವನು ಗಂಡು ಗುಂಡು.
ಗುಂಡು ನನ್ ಗುಂಡು ಅಂದ್ರೆ ಸರ್ ಅವ್ರದ್ದು ನ್ಯಾಯ ಇದೆ. ಅವ್ರು ನಮ್ಮ ಹೆಂಡತಿರಿಗೆ ನೀವು 2000 ಕೊಡ್ತೀರಾ, ನಮ್ಗೆ ಅಟ್ಲೀಸ್ಟ್ 1000 ಕೊಡಿ
2,000 ಅರ್ಧ 1,000 ಕೊಡಿ.
ಏಯ್
ಸರ್. ಬೇಜಾರಾಗ್ತಿದೆ ಸರ್, ಬೇಜಾರು ಪಡ್ಕೋಬೇಡಿ ಸರ್.
ಇಲ್ಲ ಇಲ್ಲ ಇಲ್ಲ, ಬೇಜಾರು.
ಮನೆ ಯಜಮಾನ ಯಜಮಾಂತಿ ಇಬ್ಬರಿಗೂ ಕೊಟ್ರೆ ಇಬ್ಬರಿಗೂ ಸೇರ್ದಂಗೆ, ನೋ ಪ್ರಾಬ್ಲಮ್.
ಅಂದ್ರೆ ನಿಮ್ಮ ಹೆಂಡತಿ ಖುಷಿಯಾಗಿದ್ದಾರಾ ಈ ಆಫರಿಂದ?
ಖುಷಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ, ಸಿಗ್ತಾ ಇದೆ.
ಅವ್ರಿಗೆ ಕರೆಕ್ಟಾಗಿ 2-2 ಸಾವಿರ ರೂಪಾಯಿ ಸಿಗ್ತಾ ಇದೆಯಾ?
ಏಯ್ ಪುನಃ 2,500 2,500 ಅಂತಿಲ್ಲ, ಏನೋ ಒಂದ್ 2 ತಿಂಗಳ ಬ್ಯಾಲೆನ್ಸ್ ಅದೇ ಬಾ.
ನೀವು ಆಯ್ತು ಬಿಡಿ ಸರ್. ಇವಾಗ ಸಾರಿ, ಇವಾಗ ಗೌರಿ ಹಬ್ಬ ಗಣಪತಿ ಹಬ್ಬ ಹೆಂಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಹಿಂಗೆ ವ್ಯಾಪಾರ ಮಾಡ್ತಾ ಇದ್ದೀವಿ.
ವ್ಯಾಪಾರ ನಿಮ್ದೇ ಅಂಗಡಿನ ಇದು?
ಅಲ್ಲ, ಓನರಲ್ಲಿದ್ದಾರೆ.
ಓನರ್ ಅಲ್ಲಿದ್ದಾರೆ, ಫೈನ್. ಇವಾಗ ನಿಮ್ಮನೇಲಿ ಏನಾದ್ರು ಗೌರಿ ಕೂರಿಸ್ತಾ ಇದ್ದೀರಾ? ಗಣಪತಿ ಕೂರಿಸ್ತೀರಿ, ಹಬ್ಬ ಜೋರಾಗಿ ಮಾಡ್ತೀರಿ.
ಹಾಂ, ನಾವು ಮಾಡಿ.
Happy Gauri Ganesha sir. I love you sir.
ಏಯ್ ಪಾಪ ಇದೆಲ್ಲ ಚೆನ್ನಾಗಿ ನೋಡಿ. ಹಾ ಬಾ.
ಬರೀ ಇಂಥದೆಯಾ?
ಈ MTV city ಯುಗದಲ್ಲಿ ಖುಷಿಯಾಗಿರು.